Good morning friends. ಈಗ ಮತ್ತೊಮ್ಮೆ ಮತ್ತೊಮ್ಮೆ ಉಪಯೋಗಿಸುವ ಶಬ್ದಗಳನ್ನ ಮತ್ತು ಅವುಗಳ ಜೊತೆಗೆ ವಾಕ್ಯಗಳನ್ನು ರಚನೆ ಮಾಡೋದನ್ನು ಕಲಿಯೋಣ ಮತ್ತು ತಿಳಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ often used words in English ಅಂತ ಹೇಳೋಕ್ಕಾಗುತ್ತೆ. I mean, we are going to learn new words and also corresponding sentences to form. We are going to learn words. Often used ವರ್ಡಲ್ಲಿ tenth one is go. Go ಎನ್ನುವ ಶಬ್ದ ಬಣ್ಣ ಬದಲಾಯಿಸುವ ಅಂತ ಅರ್ಥ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ವಾಕ್ಯಗಳನ್ನ ನಿನ್ನೆ ರಚನೆ ಮಾಡಿ ಹೇಳಿದ್ದೇನೆ. ಇವತ್ತು fourth sentence is go pale with fear, ಅಂದರೆ ಭಯದಿಂದ ಬೆಳ್ಳಗಾಗು ಅಂತ ಅರ್ಥ ಬರುತ್ತೆ. Fifth example is go white with fear, ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಭಯದಿಂದ ಬೆಳ್ಳಗಾಗು ಬೆಳ್ಳಗಾಗು ಅಂತ ಅರ್ಥ ಬರುತ್ತೆ. Sixth example is go green with envy, ಅಂದರೆ ಅಸೂಯೆಯಿಂದ ಬಣ್ಣ ಬದಲಾಯಿಸು ಅಂತ ಅರ್ಥ ಬರುತ್ತೆ. ಅಸೂಯೆಯಿಂದ ಬಣ್ಣ ಬದಲಾಯಿಸು ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಗೋ ಗ್ರೀನ್ ವಿತ್ ಎನ್ವಿ ಅಂತ ಆಗುತ್ತೆ. ಇಲ್ಲಿ ಎನ್ವಿ ಅಂದರೆ ಅಸೂಯೆ ಅಂತ ಆಗುತ್ತೆ. Next and seventh sentence is go green with sickness, ಅಂದರೆ ರೋಗದಿಂದ ಬಣ್ಣ ಬದಲಾಯಿಸು ಅಂತ ಆಗುತ್ತೆ. ಬಣ್ಣ ಬದಲಾಯಿಸು ಅನ್ನುವಾಗ ಅಂತ ಹೇಳುವಾಗ ನೀವು ಗೋ ಅಂತ ಉಪಯೋಗ ಮಾಡಿ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. Next often used word is twelfth one, ಅಂದರೆ ಹನ್ನೆರಡನೇದು ಮಚ್ ಅಂತ ಆಗುತ್ತೆ. ಮಚ್ ಅಂದರೆ ಕನ್ನಡದಲ್ಲಿ ಅರ್ಥ ಜಾಸ್ತಿ ಅಂತ ಬರುತ್ತೆ. ಮಚ್ಚು ಎನ್ನುವ ಶಬ್ದ ಇದು ಪರಿಮಾಣವನ್ನು ತಿಳಿಸುತ್ತದೆ. ಪರಿಮಾಣ ಅಂದರೆ ಕ್ವಾಂಟಿಟಿ. ಮಚ್ಚು ಜೊತೆಗೆ ಮೆನಿ ಅಂತ ಶಬ್ದ ಇದೆ. ಅದು ಮೆನಿ ಅಂದರೆ ಕನ್ನಡದಲ್ಲಿ ಬಹಳ ಅಂತ ಅರ್ಥ ಕೊಡುತ್ತೆ. ನೋಡ್ಕೊಳ್ಳಿ, ಮಚ್ ಅಂದರೆ ಜಾಸ್ತಿ, ಮೆನಿ ಅಂದರೆ ಬಹಳ ಅಂತ ಅರ್ಥ ಆಗುತ್ತೆ. ಮೆನಿ ಎನ್ನುವ ಶಬ್ದ ಸಂಖ್ಯೆಯನ್ನು ತಿಳಿಸುತ್ತದೆ. ಸಂಖ್ಯೆ ಅಂದರೆ ನಂಬರ್ ಅಂತ ಇಂಗ್ಲೀಷಲ್ಲಿ ಹೇಳೋಕ್ಕಾಗುತ್ತೆ. ಮೆನಿ ಎನ್ನುವ ಶಬ್ದ ನಿಶ್ಚಯಾರ್ಥಕ, ಅಂದರೆ ಪ್ರಶ್ನೆ ಅಥವಾ ನಕಾರಾತ್ಮಕ ವಾಕ್ಯಗಳಲ್ಲಿ ಉಪಯೋಗಿಸ್ತಾರೆ. ಜೊತೆಗೆ ಮಚ್ಚು ಎನ್ನುವ ಶಬ್ದದ ಬದಲಾಗಿ ನಾವು a lot, a lot of, plenty of, a large quantity of ಎನ್ನುವ ಪದಗಳನ್ನು ಕೂಡ ಉಪಯೋಗ ಮಾಡೋಕ್ಕಾಗುತ್ತೆ. ಮತ್ತು ಮತ್ತೆ ನೋಡ್ಕೊಳ್ಳಿ, ಮಚ್ಚು ಎನ್ನುವ ಶಬ್ದದ ಬದಲಾಗಿ a lot of, a plenty of, a large quantity of ಎನ್ನುವ ಬೇರೆ ಬೇರೆ ಪದಗಳನ್ನ ಉಪಯೋಗ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳ್ತೀನಿ. ಇವತ್ತಿಗೆ ಇಷ್ಟು ಸಾಕು. ಮಚ್ಚು ಎನ್ನುವ ಶಬ್ದವನ್ನು ಉಪಯೋಗ ಮಾಡಿಕೊಂಡು ಕೆಲವು ವಾಕ್ಯಗಳನ್ನ ಸಾಯಂಕಾಲ ಮಾಡೋಣ.
ಅಂದರೆ ಸಾಯಂಕಾಲ ಮತ್ತೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿರುವ ಇಂಗ್ಲೀಷ್ನಲ್ಲಿರುವ ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you much.